ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬೆಂಗಳೂರು ನಗರದ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ಏಪ್ರಿಲ್ 2ರಿಂದ ಎರಡು ಹೊಸ ಬಿಎಂಟಿಸಿ ಬಸ್ ಮಾರ್ಗಗಳು ಸೇರ್ಪಡೆಯಾಗಲಿವೆ. ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಸಮಯ ನಿಗದಿಪಡಿಸಿ ಹವಾನಿಯಂತ್ರಿತವಲ್ಲದ ಸಾಮಾನ್ಯ ಬಸ್ಸುಗಳನ್ನು ಬಿಎಂಟಿಸಿ ಓಡಿಸಲಿದೆ. ಮೊದಲನೇ ಮಾರ್ಗ, ಕೆಆರ್ ಮಾರುಕಟ್ಟೆಯಿಂದ ಉಪಾಧ್ಯಾಯ ಬಡಾವಣೆಯವರೆಗೆ ಸಂಚರಿಸುವ ಬಸ್ ಮಾರ್ಗ ಸಂಖ್ಯೆ 220 B1, Sirsi circle, Nayandahalli, Bengaluru ವಿಶ್ವವಿದ್ಯಾಲಯ, ಚಂದ್ರಮೌಳೇಶ್ವರ ದೇವಸ್ಥಾನ ಮತ್ತು ಭೈರವನಗರ ಮಾರ್ಗವಾಗಿ ಸಾಗುತ್ತದೆ. ಮೊದಲನೇ ಮಾರ್ಗದ ವೇಳಾಪಟ್ಟಿ: ಕೆಆರ್ ಮಾರುಕಟ್ಟೆಯಿಂದ ಉಪಾಧ್ಯಾಯ ಬಡಾವಣೆ ಕಡೆಗೆ ಹೋಗುವ ಸಮಯ ಬೆಳಗ್ಗೆ 6 ಗಂಟೆ 50 ನಿಮಿಷ, ಬೆಳಗ್ಗೆ 8 ಗಂಟೆ 40 ನಿಮಿಷ, ಬೆಳಗ್ಗೆ 10 ಗಂಟೆ 15 ನಿಮಿಷ, ಮಧ್ಯಾಹ್ನ 2 ಗಂಟೆ 45 ನಿಮಿಷ, ಮಧ್ಯಾಹ್ನ 4 ಗಂಟೆ 15 ನಿಮಿಷ, ಸಂಜೆ 6 ಗಂಟೆ 5 ನಿಮಿಷ, ಸಂಜೆ 7 ಗಂಟೆ 45 ನಿಮಿಷ ಹಾಗೂ ರಾತ್ರಿ 9 ಗಂಟೆ 20 ನಿಮಿಷಕ್ಕೆ ಬಸ್ ಹೊರಡುತ್ತದೆ. ಉಪಾಧ್ಯಾಯ ಬಡಾವಣೆಯಿಂದ ಕೆಆರ್ ಮಾರುಕಟ್ಟೆ ಕಡೆಗೆ ಹೋಗುವ ಸಮಯ ಬೆಳಗ್ಗೆ 6 ಗಂಟೆ 10 ನಿಮಿಷ, ಬೆಳಗ್ಗೆ 7 ಗಂಟೆ 35 ನಿಮಿಷ, ಬೆಳಗ್ಗೆ 9 ಗಂಟೆ 25 ನಿಮಿಷ, ಬೆಳಗ್ಗೆ 11 ಗಂಟೆ, ಮಧ್ಯಾಹ್ನ 3 ಗಂಟೆ 30 ನಿಮಿಷ, ಸಂಜೆ 5 ಗಂಟೆ 15 ನಿಮಿಷ, ಸಂಜೆ 6 ಗಂಟೆ 55 ನಿಮಿಷ ಮತ್ತು ರಾತ್ರಿ 8 ಗಂಟೆ 35 ನಿಮಿಷಕ್ಕೆ ಬಸ್ ಲಭ್ಯವಿರುತ್ತದೆ. ಎರಡನೇ ಮಾರ್ಗ, ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಜ್ಞಾನಭಾರತಿ ಲೇಔಟ್ ಮೊದಲನೇ ಬ್ಲಾಕ್ವರೆಗೆ ಸಂಚರಿಸುವ ಬಸ್ ಮಾರ್ಗ ಸಂಖ್ಯೆ 220 C1, Sirsi circle, Nayandahalli, Bengaluru ವಿಶ್ವವಿದ್ಯಾಲಯ ಮಹಾದ್ವಾರದ ಮೂಲಕ ಚಂದ್ರಮೌಳೇಶ್ವರ ದೇವಸ್ಥಾನ ಮತ್ತು ಭೈರವನಗರ ಮಾರ್ಗವಾಗಿ ಸಾಗುತ್ತದೆ. ಎರಡನೇ ಮಾರ್ಗದ ವೇಳಾಪಟ್ಟಿ: ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಜ್ಞಾನಭಾರತಿ ಲೇಔಟ್ ಮೊದಲನೇ ಬ್ಲಾಕ್ ಕಡೆಗೆ ಹೋಗುವ ಸಮಯ ಬೆಳಗ್ಗೆ 6 ಗಂಟೆ 15 ನಿಮಿಷ, ಬೆಳಗ್ಗೆ 8 ಗಂಟೆ, ಬೆಳಗ್ಗೆ 9 ಗಂಟೆ 50 ನಿಮಿಷ, ಮಧ್ಯಾಹ್ನ 3 ಗಂಟೆ 15 ನಿಮಿಷ, ಸಂಜೆ 5 ಗಂಟೆ 15 ನಿಮಿಷ, ಸಂಜೆ 7 ಗಂಟೆ 10 ನಿಮಿಷ ಮತ್ತು ರಾತ್ರಿ 9 ಗಂಟೆ 5 ನಿಮಿಷಕ್ಕೆ ಬಸ್ ಹೊರಡುತ್ತದೆ. ಜ್ಞಾನಭಾರತಿ ಲೇಔಟ್ ಮೊದಲನೇ ಬ್ಲಾಕ್ನಿಂದ ಕೆಂಪೇಗೌಡ ಬಸ್ ನಿಲ್ದಾಣದ ಕಡೆಗೆ ಹೋಗುವ ಸಮಯ ಬೆಳಗಿನ ಜಾವ 5 ಗಂಟೆ 30 ನಿಮಿಷ, ಬೆಳಗ್ಗೆ 7 ಗಂಟೆ 5 ನಿಮಿಷ, ಬೆಳಗ್ಗೆ 8 ಗಂಟೆ 50 ನಿಮಿಷ, ಬೆಳಗ್ಗೆ 11 ಗಂಟೆ 10 ನಿಮಿಷ, ಮಧ್ಯಾಹ್ನ 4 ಗಂಟೆ 5 ನಿಮಿಷ, ಸಂಜೆ 6 ಗಂಟೆ 10 ನಿಮಿಷ ಮತ್ತು ರಾತ್ರಿ 9 ಗಂಟೆ 5 ನಿಮಿಷಕ್ಕೆ ಬಸ್ ಲಭ್ಯವಿರುತ್ತದೆ. ಈ ಹೊಸ ಮಾರ್ಗಗಳು ಬೆಂಗಳೂರಿನ ಪ್ರಯಾಣಿಕರಿಗೆ ಅನುಕೂಲವಾಗಲಿವೆ ಎಂದು ಬಿಎಂಟಿಸಿ ಪ್ರಕಟಣೆ ಹೊರಡಿಸಿದೆ. ಈ ಮೇಲ್ಕಂಡ ಎರಡು ಹೊಸ ಬಸ್ ಮಾರ್ಗ ಸೇವೆಗಳನ್ನು ಬಿಎಂಟಿಸಿ ಆರಂಭಿಸುವುದು ಬಡಾವಣೆಯ ಎಲ್ಲಾ ನಿವಾಸಿಗಳಿಗೆ ನಗರಕ್ಕೆ ಹೋಗಲು ಬರಲು ಬಹಳ ಅನುಕೂಲವಾಗಿದ್ದು, ಈ ಹೊಸ ಸೇವೆಯನ್ನು ಆರಂಭಿಸಲು ಮನವಿ ಪತ್ರ ಸಲ್ಲಿಸಿದ ಬಡಾವಣೆ ನಿವಾಸಿಗಳು ಮತ್ತು ಸೇವೆ ಒದಗಿಸುತ್ತಿರುವ ಬಿಎಂಟಿಸಿ ಅಧಿಕಾರಿ ವರ್ಗದವರಿಗೆ ನಮ್ಮ ಬಡಾವಣೆಯ ನಿವಾಸಿಗಳ ಪರವಾಗಿ ಏಕಮುಖ ಯೂಟ್ಯೂಬ್ ಚಾನಲ್ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು.